ಕಟ್ ಮಾಡು.
Hi friends, welcome back to my channel. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋ ಬಂದು ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಹೇಗಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕತ್ತಲೆ ಎಲ್ಲ ಕಳೆದು ಬೆಳಕು ಬೆಳಕು ನೀಡುವಂಥ ಹಬ್ಬವೇ ಈ ದೀಪಾವಳಿ ಹಬ್ಬ. ಹಾಗೆಯೇ ಈ ಸಲ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು, ಸ್ವಲ್ಪ ಬೇಜಾರು ಅಂತಲೇ ಹೇಳ್ಬೋದು. ಅದು ಏನಕ್ಕೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ಸೋಮವಾರನೇ ಹಬ್ಬ ಮಾಡಿಕೊಂಡೆ, ಅಮಾವಾಸ್ಯೆ ಇರೋದ್ರಿಂದ. ಹಾಗೆ ಅಂಗಡಿ ಪೂಜೆ ಎಲ್ಲ ಮಾಡ್ಕೋಬೇಕಿತ್ತು. ನೆಕ್ಸ್ಟು ಮಂಗಳವಾರ ಮಾಡ್ಕೊಳ್ಳೋಣ ಅಂದ್ಕೊಂಡು ಮನೆಯಲ್ಲಿ ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಖುಷಿ, ಯಾಕೆ ಅಂದರೆ ಮನೆಯೆಲ್ಲ ಆಲ್ಟ್ರೇಷನ್ ಆದಮೇಲೆ ಬಂದಿರೋ ಅಂಥ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಖುಷಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ವಾರ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಗೋಡನ್ ಹತ್ರ ಹೋಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದುಬಿಡೋಣ, ಸಂಜೆ ದೀಪ ಹಚ್ಕೊಳ್ಳೋಣ, ಹಬ್ಬ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಆಗಲಿಲ್ಲ. ಯಾಕೆ ಅಂದರೆ ನಮ್ಮ ಮನೆಯವರು ಮಂಗಳವಾರ ಮಾಡ್ಕೊಳ್ಳೋಣ ಹಬ್ಬ ಬಿಡು ಅಂತ ಹೇಳಿದ್ರು. ಹಾಗಾಗಿ ಮಂಗಳವಾರ ಮಾಡ್ಕೊಂಡ್ವಿ. ಹಬ್ಬಕ್ಕೆ ಸ್ಪೆಷಲ್ ಅಂತ ಏನೂ ಮಾಡಲಿಲ್ಲ, ಒಂದು ಸ್ವಲ್ಪ ಜಾಮೂನ್ ಮಾಡಿಕೊಂಡೆ. ಜಾಮೂನ್ಗೆ ಕೋವಾ ತರಿಸಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಾಲಲ್ಲೇ ಎಲ್ಲ ಕಲಿಸ್ಕೊಳ್ಳೋದು. ಹಾಲಲ್ಲಿ ಕಲಸಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ, ಮತ್ತು ಕೋವಾ ಹಾಕೋದ್ರಿಂದನೂ ಟೇಸ್ಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ.
ಅಯ್ಯೋ, ಡ್ರಾಪ್ಸ್ ತೆಗ್ದೆ.
ಹಾಗೆ ಲಾಸ್ಟಲ್ಲಿ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡ್ರೆ ನೀಟಾಗಿ ಜಾಮೂನ್ ಬರುತ್ತೆ ಅಂತ ಹೇಳಿ.
ಅಯ್ಯೋ, ಲೋಟಕ್ಕೆಲ್ಲ ಬೀಳ್ಬಿಟ್ಟಲ್ಲ ನಾಯಿ.
ಜಾಮೂನ್ ಬಂದು ನನ್ನ ಮಗಳಿಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು, ಯಾಕಂದರೆ ಅವಳು ಫೇವ್ರೆಟ್ ಸ್ವೀಟ್ ಇದು.
ವಿಡಿಯೋ ಬಿಡ್ಲಿ ಅಂತ.
ಜಾಮೂನೆಲ್ಲ ಮಾಡೋದು ಹಾಕಬೇಕಂತ ಯಾರಾದರೂ ಅನ್ಕೋಬೋದು, ಬಟ್ ಸ್ಪೆಷಲ್ ಅಂತ ಏನಂದರೆ ಒಂದು ಸ್ವಲ್ಪ ಕೋವಾ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೋವಾ ಹಾಕಿ ಮಾಡಿರೋದ್ರಿಂದ ಜಾಮೂನಂತೂ ತುಂಬಾ ಚೆನ್ನಾಗಾಗಿತ್ತು.
ಅವಳು ಮುಳುಗದೇ ಇಲ್ಲ. ಚೆನ್ನಾಗೈತೆ.
ಫಸ್ಟು ಪಾಕನ ಮಾಡಿಟ್ಕೊಂಡಿದ್ದೆ, ಅದಾದಮೇಲೆ ಜಾಮೂನೆಲ್ಲ ತೇಲಿಸ್ಬಿಟ್ಟು ಫಸ್ಟು ಮಾಡುವಾಗ ಒಂದು ಸ್ವಲ್ಪ ಜಾಮೂನು ಒಂದು ಸ್ವಲ್ಪ ಒಂದು 10% ಅಷ್ಟು ಸೀತೇನೋ ಅಂದ್ಕೊಂಡೆ, ಬಟ್ ಸೀದಿರಲಿಲ್ಲ, ಅದು ವೀಡಿಯೋದಲ್ಲಿ ಹಂಗೆ ಕಾಣಿಸ್ತಾ ಇದೆ. ಪಾಕ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಇವಾಗೆಲ್ಲ ಜಾಮೂನ್ನ ಕರೆದಿರೋದನ್ನು ಹಾಕ್ಕೊಂಡು ನೆಂದಾದಮೇಲೆ ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು.
ಕಟ್ ಮಾಡು.
नमस्काराणि समर्पयामि।
ಬಾಸ್ಪೇತ ಬಾ ಚಾಪೆ ಹತ್ತ ಬಿಟ್ಟು.
ದೇವಾನಾಂ ಗಮನಾರ್ಥಂ ಸುರಕ್ಷಸಾಃ पूर्वे घण्टा अत्र देवताक्वाणलाञ्छनो इति घण्टानागं कृत्वा ॐ नमो सदसे नमः सस्पतये नमः सखीनां रोगाणां चक्षुषे नमो दिवेः नमः पृथिव्येः सप्रसदां मेघोपायाः एतदभ्यासभासतः तानिन्द्रियागवतो भक्तमहाजनेभ्यो नमो नमः। नमस्काराणिं समर्पयामि। लक्ष्मीनाथसमारम्भा नाथयामनमध्यमाः अस्मदाचार्यपर्यन्ता वन्दे गुरु।
ನೆಕ್ಸ್ಟ್ ಡೇ ಅಂದರೆ ಮಂಗಳವಾರದ ವೀಡಿಯೋ ಆಗಿರುತ್ತೆ ಇದು. ಗೌಡನ ಹತ್ರ ಎಲ್ಲ ಬಂದು ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗಿದ್ದೆ. ಅಂದರೆ ಸೋಮವಾರ ಸಾಯಂಕಾಲ. ಮಂಗಳವಾರ ಬೆಳಗ್ಗೆ 9 ಗಂಟೆಗೆಲ್ಲ ಪೂಜೆ ಎಲ್ಲ ಮಾಡ್ಕೊಳ್ಳಿ ಅಂತ ಪುರೋಹಿತರು ಹೇಳಿದರು. ಹಾಗಾಗಿ ಬೇಗನೆ ಪೂಜೆನ ಮಾಡ್ಕೊಂಡ್ವಿ. ಯಾಕಂದರೆ ಮನೆ ದೇವ್ರಿಗೂ ಸ್ವಲ್ಪ ಹೋಗಿ ಬರಬೇಕಿತ್ತು. ಮನೆ ದೇವ್ರಿಗೆ ಹೋಗಿರಲಿಲ್ಲ. ಮಗಳು ಕಾಯ್ಕೊಂಡೇ ನಾವು ಸ್ವಲ್ಪ ಟೈಮ್ನ ಮುಂದಕ್ಕೆ ಹಾಕ್ಕೊಂಡು ಬಂದ್ವಿ. ಯಾಕಂದರೆ ಅವಳಿಗೆ ಕಾಲೇಜು ಇಂಟರ್ನಲ್ಲು ಹೀಗೆ ರಜೆ ಇರ್ತಾನೆ ಇರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಬಂದ್ಬಿಡೋಣ, ಹೇಗೂ ಮಂಗಳವಾರ ಆಗಿದೆಯಲ್ಲ ಅಂತ ಹೇಳಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಪುರೋಹಿತರು ಬಂದು ಪೂಜೆ ಎಲ್ಲ ತುಂಬಾ ಚೆನ್ನಾಗೇ ಮಾಡಿಕೊಟ್ರು ಅಂತಲೇ ಹೇಳ್ಬೋದು.
ದೇವಾನಾः धूपोषाः गन्धाटो गन्धवत्तमाः
ಈ ಸಲ ಬೇಜಾರು ಯಾಕೆ ಅಂದರೆ ನಮ್ಮದು TT ಇರಲಿಲ್ಲ, ಹಾಗಾಗಿ ತುಂಬಾ ಬೇಜಾರಾಗೋಯ್ತು. ಆಲ್ಮೋಸ್ಟು ನನ್ನ ವಿಡಿಯೋ ನೋಡಿರೋರಿಗೆ ಸ್ವಲ್ಪ ಜನಕ್ಕೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ TT ಇಲ್ದಲೆ ಕಾರಣ ನನಗೆ ನಿಜವಾಗ್ಲೂ ಹಬ್ಬ ನಿಜವಾಗ್ಲೂ ಕಂಪ್ಲೀಟ್ ಆಗಲೇ ಇಲ್ಲ. ಯಾಕಂದರೆ ಅದೊಂದು ಒಂದನ್ನು ಪಡ್ಕೋಬೇಕು ಅಂದರೆ ಒಂದನ್ನು ಕಳ್ಕೊಬೇಕಾಗುತ್ತೆ. ಹಾಗಾಗಿ TTನ ತುಂಬ ಅಂದರೆ ತುಂಬಾ ಮಿಸ್ ಮಾಡಿಕೊಂಡೆ ನಾನು. ನಾನು ಅಂತಲ್ಲ, ನಮ್ಮ ಮನೇಲಿ ಎಲ್ಲರೂ ತುಂಬಾ ಮಿಸ್ ಮಾಡ್ಕೊಂಡ್ರು ಅವತ್ತು. ನಿಜವಾಗ್ಲೂ ವೀಡಿಯೋ ಮಾಡ್ಬೇಕಾದ್ರೆ ನಿಜವಾಗ್ಲೂ ನಂಗೆ ತುಂಬಾ ಬೇಜಾರು ಅಂತ ಅನ್ನಿಸ್ತಾ ಇದೆ. ವಾಯ್ಸ್ ಕೊಡ್ಬೇಕಾದ್ರೆ ನಿಜವಾಗ್ಲೂ TTನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಪಟಾಕಿನ ಹೊಡೆದ್ಬಿಟ್ಟು ಈಗ ನಾವು ಮನೆ ದೇವ್ರಿಗೆ ಹೋಗಿ ಬಂದ್ಬಿಡೋಣ ಅಂತ ಹೊರಡ್ತಾ ಇದ್ದೀವಿ.
ತುಂಬಿಲ್ವಾ ಇದು ಕೆಆರ್ಎಸ್?
ಅಲ್ಲ, ಎಷ್ಟು ಚೆನ್ನಾಗೈತೆ ನೋಡಮ್ಮ.
ಆಟ ಆಡಕ್ ಬಿಡಲ್ವಾ ಅಪ್ಪ?
ಹ್ಞೂ, ಅಮಾವಾಸ್ಯೆ ಬೇರೆ ಇವತ್ತು, ಒಳ್ಳೆ ದಿವಸ ಬಂದಿದೆ.
ಒಳ್ಳೆ ದಿವಸ ಬಂದಿದೀವಿ ಅಲ್ಲಿ ಇವಾಗ ಪೂಜೆ.
ಮನೆಯ ಮನೆ ದೇವರು, ಹೆಣ್ಣು ದೇವರು ಇಲ್ಲಿ ಪಿರಿಯಾಪಟ್ಟಣದಮ್ಮ ಅಂಥೇಳಿ. ಇದು ಪಿರಿಯಾಪಟ್ಟಣದಲ್ಲೇ ಇರೋದು. ನಾವು ಬೆಳಗ್ಗೆ ಹೊರಟಾಗ 11 ಗಂಟೆ ಆಗಿತ್ತು. ಇಲ್ಲಿಗೆ ಬಂದಾಗ ನಾವು 3 ಗಂಟೆ, 2:45, 3 ಗಂಟೆ ಆಗಿತ್ತು. ನೋಡ್ತಾ ಇರ್ಬೋದು, ಜನ ಅಂತೂ ತುಂಬ ಜನ ಇದ್ದರು. ಇದು ದೇವಸ್ಥಾನಕ್ಕೆ ಬಂದಿರೋ ಜನ ಅಲ್ಲ, ಎಲ್ಲ ಇಲ್ಲಿ ತರಕಾರಿ ಎಲ್ಲ ಸಂಜೆ ಟೈಮ್ ತೊಗೊಂಡು ಬರ್ತಾರಂತೆ. ಪ್ರತಿದಿನ ಹೀಗೆ ಇರುತ್ತಂತೆ. ತುಂಬಾ ಫ್ರೆಶ್ ತರಕಾರಿಗಳು ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ದೀಪಾವಳಿ ಹಬ್ಬ ಇರೋದ್ರಿಂದ ಅಲ್ಲಲ್ಲೇ ದೀಪಗಳನ್ನ ಇಟ್ಕೊಂಡು ಪಟಾಕಿಗಳನ್ನ ಅಲ್ಲಲ್ಲೇ ಜೋಡಿಸ್ಕೊಂಡೆಲ್ಲ ಮಾರ್ತಾಯಿದ್ರು. ನಿಜವಾಗ್ಲೂ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ನಾನಂತೂ ತರಕಾರಿನ ಅಲ್ಲಿಂದ ಸ್ವಲ್ಪ ತೊಗೊಂಡೇ ಬಂದ್ಬಿಟ್ಟೆ, ಅಷ್ಟು ಫ್ರೆಶ್ ಇತ್ತು ತರಕಾರಿ ಸೊಪ್ಪು ಎಲ್ಲ. ಈಗ ಫಸ್ಟು ಪೂಜೆ ಸಾಮಾನು ತೊಗೊಂಡು ಹೋಗೋಣ ಅಂದ್ಬಿಟ್ಟು ಪೂಜೆ ಸಾಮಾನು ತೊಗೊತಾ ಇದ್ದೀವಿ.
ಸಾಕು.
ನೋಡಿ, ನಾವು ಬಳೆ ವ್ಯಾಪಾರ ಮಾಡೋರಾಗೇನೆ ನಾವು ಮನೆಯಿಂದನೇ ಬಳೆ ತೊಗೊಂಡು ಹೋಗ್ಬೋದಿತ್ತು. ಅಲ್ಲೋದ್ಮೇಲೆ ಸಡನ್ನಾಗಿ ನೋಡಿದ ತಕ್ಷಣ ತೊಗೋಬೇಕು ಅನ್ನಿಸ್ತು ದೇವರಿಗೆ ಅಂದ್ಬಿಟ್ಟು. ಅಲ್ಲಿ ಬಳೆ ಪ್ಲೈನ್ ಬಳೆನೇ ನಮಗೆ 40 ರೂಪಾಯಿ ಹಂಗೆ ಹಾಕಿದ್ರು. ನಾನು ಕೇಳಿದೆ, ಏನು ಇಷ್ಟೊಂದು ರೇಟ್ ಹಾಕ್ತಾಯಿದ್ದೀರಾ, ನಾವು ಬಳೆ ಮಾರೋರೇನೆ ಅಂತ ಹೇಳಿ. ಏನೂ ಮಾಡೋಕ್ಕಾಗಲ್ಲ, ಬಂದಿರೋತವ ದೇವಸ್ಥಾನಕ್ಕೆ ಕೊಡಲೇಬೇಕಾಗತ್ತೆ, ತೊಗೊಳ್ಳೇಬೇಕಾಗತ್ತೆ. ಹಾಗಾಗಿ ಎಲ್ಲ ತೊಗೊಂಡು ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಅಷ್ಟೊಂದು ಜನ ಇರಲ್ಲ. ಪ್ರತಿ ಸಲ ಬಂದಾಗ್ಲೂ ಇಲ್ಲಿ ತುಂಬ ಜನ ಇರ್ತಾಯಿದ್ರು. ಬಟ್ ಈ ಸಲ ಅಂತೂ ಜನ ಹಂಗಂಗೆ ಪಾಸ್ ಆಗ್ತಾಯಿದ್ರು. ಅಲ್ಲಿ ತುಂಬಾ ಸ್ಪೇಸು ಚಿಕ್ಕ ಇರೋದ್ರಿಂದ ಸ್ವಲ್ಪ ಇಕ್ಕಟ್ಟು ಅನ್ಸೋದು. ಇವಾಗೇನಿಲ್ಲ, ಅಲ್ಲಿ ದರ್ಶನ ಆಗಿದ ತಕ್ಷಣ ಸೈಡಲ್ಲಿ ಸೈಡಲ್ಲಿ ಕಳಿಸ್ತಾಯಿದ್ರು. ಅಷ್ಟೊಂದು ಜನ ಇರಲಿಲ್ಲ. ನೋಡ್ತಾ ಇರ್ಬೋದು ಹಿಂದೆಗಡೆ ಎಷ್ಟು ಕಡಿಮೆ ಇದ್ದಾರೆ ಜನ ಅಂತ. ದರ್ಶನನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ನಾವು ಅಂದ್ಕೊಂಡಿದ್ದಿದ್ದು ಸುಮಾರು 1.5 ವರ್ಷದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಇದೆಲ್ಲ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ನಾವು ಕುಣಿಗಲ್ ಕಡೆ ವಾಪಸ್ ಬರ್ತಾಯಿದ್ವಿ. ಬರುವಾಗ ಆಗಲೇ ಒಂದು 8 ಗಂಟೆನೋ ಆಗಿತ್ತು. ಹಾಗಾಗಿ ನಮ್ಮ ಕುಣಿಗಲಲ್ಲಿ ಇರುವಂಥ ಸ್ವಾತಿಗೆ ಹೋಗಿ ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಮನೆ ದೇವ್ರಿಗೆ ಹೋದ್ಮೇಲೆ ಎಲ್ಲೂ ಹೋಗಬಾರ್ದಂತೆ, ಸೀದಾ ಮನೆಗೆ ಬರಬೇಕಂತೆ. ಹಂಗೂ ನನ್ನ ಮಗಳು ಕೇಳ್ತಾಯಿದ್ಲು, ಮೈಸೂರು ಸರೌಂಡಿಂಗ್ ಹೋಗಿ ಬಂದ್ಬಿಡೋಣ, ಎಷ್ಟು ದೂರ ಬಂದಿದ್ದೀವಿ ಅಂತ ಹೇಳಿ. ಹಾಗೆಲ್ಲ ಆಗಲ್ಲ ಅಂತ ಹೇಳಿ ಈಗ ದೀಪಗಳು ಬೇರೆ ಹಚ್ಬೇಕಲ್ಲ ಕಾರ್ತಿಕ್ ಮಾಸ, ಹಾಗಾಗಿ ಬೇಗ ಹೊರಟ್ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ take care, love you all, thank you for watching, thank you so much. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Love you all.
Happy party.
ನನ್ ಮೇಲೆ ಎಸಿತೀನಿ.
ಕಾಲು.
ಹಂಗಲ್ಲ ಹೆಸರು, ಇವಾಗ ನಾನು ಹೆಸರು ಕಾಡ್ತೀವಿ.
ಹಚ್ಕೊಳ್ರಿ.
ಹ್ಞೂ, ಹೊಡಿರ್ಲಾ? ಆಗೋಯ್ತಾ?
ಓಕೆ, ಡನ್ನು.
ಹೇಳ್ರಿ ಹ್ಯಾಪಿ ದೀಪಾವಳಿ ಅಂತ.